Veerashaiva ನ್ಯೂಸ್ಗೆ ಸ್ವಾಗತ. ಆತ್ಮೀಯ ವೀರಶೈವ ಲಿಂಗಾಯತ ಬಂಧುಗಳೇ, ಇದು ವೀರಶೈವ ಲಿಂಗಾಯತರ ಧ್ವನಿ. ನೊಳಂಬ ವೀರಶೈವ ಲಿಂಗಾಯತ ಸಂಘದ ಆಶ್ರಯದಲ್ಲಿ ಗುರು ಶಿವಯೋಗಿ ಸಿದ್ದರಾಮೇಶ್ವರರ ಎಂಟುನೂರ ಐವತ್ತೊಂದನೇ ಜಯಂತಿ ಮಹೋತ್ಸವ ಕಾರ್ಯಕ್ರಮ ಇದೇ ತಿಂಗಳು ಹದಿನಾಲ್ಕು ಮತ್ತು ಹದಿನೈದರಂದು ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಚಿಕ್ಕಬಾಸೂರು ಗ್ರಾಮದಲ್ಲಿ ನಡೆಯಲಿದೆ ಎಂದು ಸಂಘದ ಅಧ್ಯಕ್ಷರು ಪಾಟೀಲ್ ಅವರು ಈಗಾಗಲೇ ತಿಳಿಸಿದ್ದಾರೆ. ಈ ಕಾರ್ಯಕ್ರಮದ ರೂಪುರೇಷೆಯನ್ನು ಯಾವ ರೀತಿ ಮಾಡಿದ್ದಾರೆ ಮತ್ತು ಯಾವ ರೀತಿ ಬರುವ ಭಕ್ತರಿಗೆ ವ್ಯವಸ್ಥೆಯ ಬಗ್ಗೆ ಸಂಪೂರ್ಣವಾಗಿ ನಮ್ಮ ನೊಳಂಬ ಲಿಂಗಾಯತ ಸಂಘದ ಅಧ್ಯಕ್ಷರು ಪಾಟೀಲ್ರವರು ಸವಿಸ್ತಾರವಾಗಿ ವೀರಶೈವಕ್ಕೆ ತಿಳಿಸಿದ್ದಾರೆ. ಗುರು ಸಿದ್ದರಾಮೇಶ್ವರರ ಎಂ ಎಂಟುನೂರ ಐವತ್ತೊಂದನೇ ಜಯಂತಿಯ ಆಚರಣೆಯ ಬಗ್ಗೆ ಮತ್ತು ಸಿದ್ದರಾಮೇಶ್ವರರು ಅವರ ಬಗ್ಗೆ ಸಮಗ್ರವಾದ ವಿವರವನ್ನು ನಾವು ಈಗಾಗಲೇ ಮೊದಲ ಸಂಚಿಕೆಯಲ್ಲಿ ತಿಳಿಸಿದ್ದೇವೆ. ನಂತರದ ಸಂಚಿಕೆಯಲ್ಲೂ ಸಹ ತಿಳಿಸುತ್ತಾ ಬರ್ತೇವೆ. ಈಗಾಗಲೇ ಉದ್ಘಾಟನಾ ಕಾರ್ಯಕ್ರಮದ ಬಗ್ಗೆ ಅಧ್ಯಕ್ಷರು ಸಂಪೂರ್ಣವಾಗಿ ವಿವರ ನೀಡಿದ್ದಾರೆ ಮತ್ತು ಕಾರ್ಯಕ್ರಮದ ಮುಕ್ತಾಯ ಸಮಾರಂಭದ ಬಗ್ಗೆ ಸಹ ಈ ಒಂದು ನಮ್ಮ ವೀರಶೈವ ನ್ಯೂಸ್ಗೆ ಸಂಪೂರ್ಣವಾದ ಮಾಹಿತಿ ನೀಡಿದ್ದಾರೆ. ಈ ಒಂದು ಮಾಹಿತಿಯನ್ನು ಆಧರಿಸಿ ನಾಡಿನ ಸಮಸ್ತ ಸದ್ಭಕ್ತರು ಗುರು ಸಿದ್ದರಾಮೇಶ್ವರ ಎಂಟುನೂರ ಐವತ್ತೊಂದನೇ ಜಯಂತಿಗೆ ಆಗಮಿಸಿ ಆ ಒಂದು ಪುಣ್ಯ ಕಾರ್ಯದಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕೆಂದು ವೀರಶೈವ ನ್ಯೂಸ್ನ ಕಳಕಳಿಯ ಮನವಿ. ಆ ಒಂದು ಕಾರ್ಯಕ್ರಮದ ಬಗ್ಗೆ ಸವಿವರವಾಗಿ ಮತ್ತೊಮ್ಮೆ ನೊಳಂಬ ಲಿಂಗಾಯತ ಸಂಘದ ಅಧ್ಯಕ್ಷರಾದ ಪಾಟೀಲ್ ಅವರು ತಿಳಿಸಿದ್ದಾರೆ. ಅವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ನಮ್ಮ ಅನೇಕ ಧಾರ್ಮಿಕ ಇದರಲ್ಲಿ ಕೂಡ ಹೆಸರು ಮಾಡಿಕೊಂಡಂಥ ಸುಮಾರು ಜನ ಇವರು ನಮ್ಮ ಶರಣ ಶರಣೆಯರು ಪಾಲ್ಗೊಳ್ತಾರೆ. ಅದರಲ್ಲಿ ಮುಖ್ಯವಾಗಿ ಮುಕ್ತಾಂಬ ಬಿ ಪ್ರಧಾನ ಕಾರ್ಯದರ್ಶಿಗಳು, ಮಹಿಳಾ ವಿಭಾಗ, ಅಖಿಲ ಭಾರತ ಲಿಂಗಾಯತ ಮಹಾಸಭಾ. ಆಮೇಲೆ ಕೂಗೂರು ನಿರುಪಮ ನಿರಂಜನ್ ಅವರು ದಾನಿಗಳಿದ್ದಾರೆ. ಅವರು ತಮ್ಮ ಮನೆಯನ್ನೇ ದಾನವಾಗಿ ಕೊಟ್ಟು ಇದರಲ್ಲಿ ಶಿವಮೊಗ್ಗದಲ್ಲಿ ವಿದ್ಯಾರ್ಥಿನಿಯರ ನಿಲಯವನ್ನು ನಡೆಸ್ತಾ ಇದ್ದಾರೆ, ನಡೆಸಿಕೊಡಲಿಕ್ಕೆ ಕಾರಣೀಕರ್ತರಾಗಿದ್ದಾರೆ. ಅವರು ಬರ್ತಾರೆ. ಇನ್ನೊಬ್ಬ ಮಹಾದಾನಿ ಸುವರ್ಣ ಕುಮಾರಸ್ವಾಮಿ ಅಂತ ಇದ್ದಾರೆ, ಬೆಂಗಳೂರವರು, ಅವರು ಬರ್ತಾರೆ. ಆಮೇಲೆ ನಮ್ಮ ಸಂಘದ ಸದಸ್ಯರಾದಂಥ ಜಯ ಬ ಗುರುಬಸವೇಗೌಡರು, ಶಕುಂತಲಾ ಪಿ ಅವರು, ಆಮೇಲೆ ಶಶಿಕಲಾ ದೇವರಾಜ್ ಅವರು, ಅಲ್ಲದೆ ನಿರ್ದೇಶಕರು ಇವರು, ಆಮೇಲೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಬೆಂಗಳೂರು ಇದರ ಕಾರ್ಯಕಾರಿ ಸಮಿತಿಯ ಸದಸ್ಯರಾದಂಥ ಶ್ರೀಮತಿ ಪಂಕಜ ಮಲ್ಲಿಕರವರು ಮಲ್ಲಿಕಾರ್ಜುನ ಅವರು ಅವರು ಬರ್ತಾರೆ. ಹೀಗೆ ಸುಮಾರು ಮಹ ಮಹಿಳೆಯರು ಪಾಲ್ಗೊಂಡು ಅಂದು ಆ ಮಹಿಳಾ ಗೋಷ್ಠಿಯನ್ನು ಯಶಸ್ವಿಯಾಗಿ ಸಾಂಗವಾಗಿ ನೆರವೇರಿಸಿಕೊಳ್ಳಿದ್ದಾರೆ. ಅದಕ್ಕೆ ಮುಖ್ಯ ಅತಿಥಿಗಳಾಗಿ ಅಲ್ಲಿಯ ಲೋಕಲ್ ಸುಮಾರಷ್ಟು ಪ್ರತಿಭಾನ್ವಿತರು ಹಾಜರಾಗ್ತಾರೆ. ಉಪನ್ಯಾಸವನ್ನು ಶ್ರೀಮತಿ ಪುಷ್ಪಾ ಶಲವಡಿ ಮಠ ಪ್ರಾಧ್ಯಾಪಕರು ಮತ್ತು ಸಾಹಿತಿಗಳು ಹಾವೇರಿ ಇವರು ನಡೆಸಿಕೊಂಡು ಕೊಡ್ತಾರೆ. ಅಂದು ಅದು ನಡೆದಾದ ಮೇಲೆ ಅದೇ ದಿವಸ ಎರಡನೇ ಗೋಷ್ಠಿ ಕೃಷಿ ಕಾರ್ಯ ಕೃಷಿ ಗೋಷ್ಠಿಯನ್ನು ಆಯೋಜಿಸಲ್ಪಟ್ಟಿದೆ. ಅದು ಮದ್ ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೆ ನಡೆಯುತ್ತೆ. ಈ ಕೃಷಿ ಗೋಷ್ಠಿಯನ್ನು ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಜ್ಞಾನಪ್ರಭು ಸಿದ್ದರಾಮ ದೇಶಿಕೇಂದ್ರ ಮಹಾಸ್ವಾಮಿಗಳು, ಯಳನಾಡು ಮಹಾಸಂಸ್ಥಾನ ಕಡೂರು ಇವರು ವಹಿಸಿಕೊಂಡು ವಹಿಸಿಕೊಳ್ತಾರೆ. ಅದೇ ರೀತಿ ಸದಾಶಿವ ಶ್ರೀ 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 ಸದಾಶಿವ ಮಹಾಸ್ವಾಮಿಗಳು ಪೀಠಾಧ್ಯಕ್ಷರು ಹುಕ್ಕೇರಿ ಮಠ ಹಾವೇರಿ, ಅದು ಪ್ರಮುಖವಾದಂಥ ಒಂದು ಮಠ ಕರ್ನಾ ಉತ್ತರ ಕರ್ನಾಟಕದ್ದು. ಆ ಶ್ರೀಗಳು ಕೂಡ ನಮ್ಮ ಜೊತೆಗೆ ಇದರಲ್ಲಿ ಪಾಲ್ಗೊಂಡು ಇದನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡಲು ಸಾನ್ನಿಧ್ಯವನ್ನು ವಹಿಸಿಕೊಳ್ತಾರೆ. ಅದೇ ರೀತಿ ಶ್ರೀ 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 ಶಿವಶಂಕರ ಶಿವಯೋಗಿ ಮಹಾಸ್ವಾಮಿಗಳು ಕರಡಿಗವಿ ಮಠ ಮಠಾಧ್ಯಕ್ಷರು ಸಿಂಧಿ ಸಿಂಧಿಗೆರೆ ಚಿಕ್ಕಮಗಳೂರು ಜಿಲ್ಲೆ, ಇವು ಈ ಇವರೂ ಕೂಡ ಪೂಜ್ಯರು ವಹಿಸಿಕೊಂಡು ಈ ಮೂರು ಜನ ಸ್ತ್ರೀಯರು ಶ್ರೀಗಳು ವಹಿಸಿಕೊಳ್ತಾ ಇದ್ದಾರೆ. ಉದ್ಘಾಟನೆಯನ್ನು ಶ್ರೀ ಮಧು ಬಂಗಾರಪ್ಪ ಸಚಿವರು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣ ಇವರು ವಹಿಸಿಕೊಂಡು ಉದ್ಘಾಟನೆಯನ್ನು ನೆರವೇರಿಸಿಕೊಡ್ತಾರೆ. ಅಧ್ಯಕ್ಷತೆಯನ್ನು ಶ್ರೀ ಉಜನೇಶ್ವರ ಬಿ ಬಣಕಾರ್ ಶಾಸಕರು ಹಾವೆ ಹಿರೇಕೆರೂರು ಇವರು ವಹಿಸಿಕೊಡ್ತಾರೆ. ಮುಖ್ಯ ಅತಿಥಿಗಳಾಗಿ ಪಿ ಎಲ್ ಪಾಟೀಲ್ ಗೌರವಾನ್ವಿತ ಕುಲಪತಿಗಳು ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ಮತ್ತು ಅನೇಕ ಜನ ಈ ರಾಜಕೀಯಸ್ಥರು ಬರ್ತಾರೆ. ಡಿ ಜೆ ಶಾಂತನಗೌಡರು ಶಾಸಕರು ಹೊನ್ನಾಳಿ, ಡಿ ಬಿ ಗಂಗಪ್ಪ ಮಾಜಿ ಶಾಸಕರು ಹೊನ್ನಾಳಿ, ಶಾಂತರಾಜ್ ಎಂ ಪಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೋಲಾರ, ಹೀಗೆ ಅಧಿಕಾರಿ ವರ್ಗ ಮತ್ತು ರಾಜಕೀಯ ವರ್ಗದವರೆಲ್ಲ ಅದನ್ನು ನಡೆಸಿಕೊಡ್ತಾರೆ. ಮುಖ್ಯ ಅತಿಥಿಗಳಾಗಿ ಪತ್ರಕರ್ತರಾದಂಥ ಶಿವಾನಂದ ತಗಡೂರು ಅಧ್ಯಕ್ಷರು ರಾಜ್ಯ ಪತ್ರಕರ್ತ ಸಂಘ ಬೆಂಗಳೂರು ಇವರು ಕೂಡ ಬರ್ತಾ ಇದ್ದಾರೆ. ಅದನ್ನು ಮುಖ್ಯ ಅತಿಥಿಗಳಾಗಿ ವಹಿಸಿಕೊಡ್ತಾರೆ. ಹೀಗೆ ಅನೇಕ ಜ ಮಹನೀಯರು ಅವತ್ತು ಆ ಕೃಷಿಗೋಷ್ಠಿಯಲ್ಲಿ ಪಾಲ್ಗೊಂಡು ಉಪನ್ಯಾಸವನ್ನು, ಮುಖ್ಯವಾಗಿ ಇದೆಲ್ಲ ಇವರೆಲ್ಲ ಪಾಲ್ಗೊಳ್ಳುವುದರ ಮೇಲಕ್ಕೆ ಉಪನ್ಯಾಸವನ್ನು ಶ್ರೀ ಮಹೇಶ್ವರಪ್ಪ ಎಚ್ ಡಿ ಸಂಶೋಧನಾ ನಿರ್ದೇಶಕರು ತೋಟಗಾರಿಕೆ ವಿಶ್ವವಿದ್ಯಾಲಯ ಬಾಗಲಕೋಟೆ ಇವರು ಉಪನ್ಯಾಸವನ್ನು ಗೋ ಗೋಷ್ಠಿಯ ಉಪನ್ಯಾಸವನ್ನು ಅವರು ನಡೆಸಿಕೊಡ್ತಾರೆ. ಉಳಿದಂತೆ ಉಪಸ್ಥಿತಿ ನಮ್ಮ ನೊಳಂಬ ಲಿಂಗಾಯತ ಸಂಘದ ಪದಾಧಿಕಾರಿಗಳು ಹಾಗೂ ಇತರೆಯವರು ವಹಿಸಿಕೊಳ್ತಾ ಇದ್ದಾರೆ ಉಪಸ್ಥಿತಿಯನ್ನು. ಸನ್ಮಾನ್ಯ ಡಾಕ್ಟರ್ ಧನಂಜಯ ಎಂ ವಿ ಇವರು ಏನಿದ್ದಾರೆ ಪ್ರಧಾನ ವಿಜ್ಞಾನಿಗಳು, ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆ ಬೆಂಗಳೂರು, ಇವರು ಕೂಡ ನಮ್ಮ ನಮ್ಮ ಸಂಘ ನಡೆಸ್ತಿರುವಂಥ ಬೆಂಗಳೂರಲ್ಲಿ ವಿದ್ಯಾರ್ಥಿ ನಿಲಯದಲ್ಲಿ ನಮ್ಮ ಹಳೆಯ ವಿದ್ಯಾರ್ಥಿ, ಮೊನ್ನೆ ತಾನೇ ಕರ್ನಾಟಕ ಸರ್ಕಾರದವರು ಕೂಡ ಅವರಿಗೆ ಶ್ರೇಷ್ಠ ಕೃಷಿ ವಿಜ್ಞಾನಿಯಾಗಿ ಅವರಿಗೆ ಪುರಸ್ಕಾರವನ್ನು ಮಾಡಿದೆ. ಅವರನ್ನು ನಾವು ಸನ್ಮಾನಿಸ್ತಾ ಇದ್ದೇವೆ. ಹಾಗೆ ಡಾಕ್ಟರ್ ಶಶಿಕುಮಾರ್ ಎಸ್ ಪ್ರಾಧ್ಯಾಪಕರು ಮತ್ತು ಸಂಶೋಧಕರು, ತೋಟಗಾರಿಕೆ ವಿಶ್ವವಿದ್ಯಾಲಯ ಬಾಗಲಕೋಟೆ, ಇವರಿಗೂ ಕೂಡ ನಾವು ಸನ್ಮಾನಿಸಲಿದ್ದೇವೆ. ಶ್ರೀ ಚನ್ನಬಸಪ್ಪ ಲಕ್ಷ್ಮಣ ವಾಲ್ಮೀಕಿ, ಪ್ರಾಚಾರ್ಯರು, ಕೇಂದ್ರೀಯ ವಿದ್ಯಾಲಯ ಬೆಂಗಳೂರು, ಇವರನ್ನು ನಾವು ಸನ್ಮಾನಿಸ್ತಾ ಇದ್ದೇವೆ. ಡಾಕ್ಟರ್ ಪ್ರಭುದೇವ್ ಅಜ್ಜಪ್ಪಡವರು, ಪ್ರಾಧ್ಯಾಪಕರು ಮತ್ತು ಸಂಶೋಧಕರು, ತೋಟಗಾರಿಕೆ ಸಂಶೋಧನಾ ಕೇಂದ್ರ ದೇವಿಬಸರು, ಇವರು ಇವರಿಗೂ ಕೂಡ ನಾವು ಸನ್ಮಾನಿಸಿ ಸನ್ಮಾನಿಸ್ತಾ ಇದ್ದೇವೆ. ಅದೇ ರೀತಿ ಎಸ್ ಜಿ ಚಿಕ್ಕಳ್ಳಿ, ನಿವೃತ್ತ ಪ್ರಾ ಮುಖ್ಯೋಪಾಧ್ಯಾಯರು ಚಿಕ್ಕಬಾಸೂರು, ಸತೀಶ್ ಸಣ್ಣಗೌಡರು ಹಿಂಡೇರ್ ವಾಸ್ತುಶಿಲ್ಪಿಗಳು, ಅವರನ್ನು ಕೂಡ ಸನ್ಮಾನಿಸ್ತಾ ಇದ್ದೇವೆ. ಇವರನ್ನೆಲ್ಲ ಯಾಕೆ ಸನ್ಮಾನಿಸ್ತಾ ಇದ್ದೇವೆ ಅಂದರೆ, ಈ ಕೃಷಿಗೆ ಸಂಬಂಧಿಸಿದಂಥ ಸಂಶೋಧಕರು ಹಾಗೂ ಸೇವೆ ಸಲ್ಲಿಸಿದವರಿದ್ದಾರೆ ಎಂಬ ಇದನ್ನು ನೋಡಿಕೊಂಡು ಅವರನ್ನು ನಾವು ಆಯ್ಕೆ ಮಾಡಿದ್ದೇವೆ. ಸೊ ಕೃಷಿಗೋಷ್ಠಿಯಲ್ಲಿ ಉಪನ್ಯಾಸ ಹಾಗೂ ಸಂಶೋಧನೆಯಲ್ಲಿ ತೊಡಗಿಸಿಕೊಂಡಂಥವರ ಸನ್ಮಾನ ಹಾಗೂ ಅವರು ಅವರ ಹಿತನುಡಿಗಳು ಕೃಷಿಕರಿಗೆ ಅನುಕೂಲವಾಗುತ್ತೆ ಎಂಬ ದೃಷ್ಟಿಯಿಂದ ಕೃಷಿಗೋಷ್ಠಿಯನ್ನು ನಾವು ಆಯೋಜಿಸಿದ್ದೇವೆ. ಅದೇ ರೀತಿ ಅದೇ ದಿವಸ ಮೂರು ಗಂಟೆಗೆ ಸಮಾರೋಪ ಸಮಾರಂಭ ನೆರವೇರಲಿದೆ. ಈ ಮೂರು ಗಂಟೆಗೆ ನೆರವೇರಿರುವ ಸಮಾರೋಪ ಸಮಾರಂಭದ ಸಮಾರೋಪ ನುಡಿಯನ್ನು ರಾಜ್ಯದ ಸನ್ಮಾನ್ಯ ಜನಪ್ರಿಯ ಶ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ವಹಿಸಿಕೊಂಡು ಸಮಾರೋಪದ ಸಮಾರಂಭದ ನುಡಿಯನ್ನು ನುಡಿಯಲಿದ್ದಾರೆ. ಅದರ ದಿವ್ಯ ಸಾನ್ನಿಧ್ಯವನ್ನು, ದಿವ್ಯ ನೇತೃತ್ವವನ್ನು ಜಗದ್ಗುರು ಸಿದ್ದರಾಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ನಂದಿಗುಡಿ ಮತ್ತು ಅತ್ತಿಕಟ್ಟೆ ಇವರು ವಹಿಸಿಕೊಳ್ತಾ ಇದ್ದಾರೆ ಎಂದಿನಂತೆ. ಆ ನಂತರ ದಿವ್ಯ ಸಾನ್ನಿಧ್ಯವನ್ನು ಶ್ರೀ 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 ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಪುಷ್ಪಗಿರಿ ಮಹಾಸಂಸ್ಥಾನ ಮಠ ಹಳೇಬೀಡು ಇವರು ವಹಿಸಿಕೊಳ್ತಾ ಇದ್ದಾರೆ. ಅದೇ ರೀತಿ ಇನ್ನೊಬ್ಬ ಪೂಜ್ಯರಾದಂಥ ಶ್ರೀ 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 ಜಗದ್ಗುರು ನಿರಂಜನಾನಂದಪುರಿ ಮಹಾಸ್ವಾಮಿಗಳು ಕನಕ ಗುರುಪೀಠ ಕಾಗಿನೆಲೆ ಇವರು ವಹಿಸಿಕೊಳ್ತಾ ಇದ್ದಾರೆ. ಯಾಕೆಂದರೆ ಆ ಈ ಗುರುಪೀಠ ಬ್ಯಾಡಗಿ ತಾಲೂಕಿನಲ್ಲೇ ನೆಲೆಸಿದೆ, ಕಾಗಿನೆಲೆಯಲ್ಲಿ. ಇನ್ನೊಬ್ಬ ಪೂಜ್ಯರಾದಂಥ ಶ್ರೀ ಶ್ರೀ ಜಗದ್ಗುರು ಇಮ್ಮಡಿ ಕರಿಬಸವ ದೇಶಿಕೇಂದ್ರ ಮಹಾಸ್ವಾಮಿಗಳು ಗುರುಕುಲಾನಂದಾಶ್ರಮ ತಿಪಟೂರು ಇವರು ಕೂಡ ವಹಿಸಿಕೊಂಡು ಈ ಸಮಾರೋಪ ಸಮಾರಂಭದ ದಿವ್ಯ ನೇತೃತ್ವ ಹಾಗೂ ಸಾನ್ನಿಧ್ಯದ ನುಡಿಗಳನ್ನು ನುಡಿಯಲಿದ್ದಾರೆ. ಈ ಸಮಾರಂಭದ ಕಾರ್ಯಕ್ರಮ ಏನಿದೆಯಲ್ಲ, ಸಮಾರೋಪ ಸಮಾರಂಭದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬ್ಯಾಡಗಿ ತಾಲೂಕಿನ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಬಸವರಾಜ್ ಸಿ ಶಿವಣ್ಣ ನಿ ಶಿವಣ್ಣ ಅವರು ವಹಿಸಿಕೊಳ್ತಾ ಇದ್ದಾರೆ. ಪ್ರಾಸ್ತಾವಿಕ ನುಡಿಯನ್ನು ಕೆ ಬಿ ಶಶಿಧರ್ ಅಂತ ನಮ್ಮ ಸಂಘದ ಗೌರವ ಕಾರ್ಯದರ್ಶಿಗಳು ನೆರವೇರಿಸಿಕೊಡ್ತಾ ಇದ್ದಾರೆ. ಅದೇ ದಿವಸ ಒಂದು ವಿಶಿಷ್ಟವಾದ ಕಾರ್ಯಕ್ರಮ ಅಂದರೆ, ಅದೇ ದಿವಸ ಒಂದು ವಿಶಿಷ್ಟವಾದ ಕಾರ್ಯಕ್ರಮ, ಒಂದು ಉಪ ಉಪನ್ಯಾಸ ಕಾರ್ಯಕ್ರಮ. Shri Somashekar I A S ಅಧ್ಯಕ್ಷರು, ಕರ್ನಾಟಕ ಶರಣ ಸಾಹಿತ್ಯ ಪರಿಷತ್ ಸ ಅವರು ಮಹನೀಯರು ವಹಿಸಿಕೊಂಡು ಉಪನ್ಯಾಸವನ್ನು ನೀಡಲಿದ್ದಾರೆ. ಹಾಗೂ ಇದೇ ಸಂದರ್ಭದಲ್ಲಿ ಒಂದು ವಿಶಿಷ್ಟವಾದ ಇನ್ನೊಂದು ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಅದು ಸಿದ್ದರಾಮ ಸಾಹಿತ್ಯ ಪ್ರಶಸ್ತಿ ಪ್ರದಾನ. ಅದನ್ನು ಪ್ರಶಸ್ತಿ ಕೊಡುಗೆಯನ್ನು ಕೊಟ್ಟವರು ಪರಶ್ರೀ ಪರಶಿವಮೂರ್ತಿ ಅಧ್ಯಕ್ಷರು ಮೇಲಿನ ಮಠ, ಲಿಂಗೈಕ್ಯ ವೇದಮೂರ್ತಿ ಸಿದ್ದರಾಮಯ್ಯ ಹಾಗೂ ಮತ್ತು ಗಂಗಮ್ಮ ಸ್ಮಾರಕ ದತ್ತಿಯವರು ಅದನ್ನು ಆಯೋಜಿಸಿಕೊಡ್ತಾ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ಅದರ ಪ್ರಧಾನವನ್ನು ಅದನ್ನು ಪ್ರದಾನ ಮಾಡುವಂಥವರು ಸನ್ಮಾನ್ಯ ಶ್ರೀ ರುದ್ರಪ್ಪ ಲಮಾಣಿ, ಉಪಸಭಾಧ್ಯಕ್ಷರು, ವಿಧಾನಸಭೆ ಬೆಂಗಳೂರು. ಇವರು ಅದನ್ನು ನೆರವೇರಿಸಿಕೊಡ್ತಾರೆ. ಅದನ್ನು ಪ್ರಶಸ್ತಿ ಸ್ವೀಕಾರ ಮಾಡುವವರು ತುಂಬ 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 ವಿಶಿಷ್ಟವಾದಂಥ ವ್ಯಕ್ತಿತ್ವದ ಗುರುಗಳಾದಂಥ ಪೂಜ್ಯ ಶ್ರೀ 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 ಬಸವಾನಂದ ಮಹಾಸ್ವಾಮಿಗಳು, ಶ್ರೀ ಗುರುಬಸವ ಮಹಾಮನೆ ಮನ ಮನಗುಂಡಿ, ಧಾರವಾಡ. ಇವರ ಬಗ್ಗೆ ನಾವು ವಿಶೇಷವಾಗಿ ಹೇಳಬೇಕಾದದ್ದಿಲ್ಲ. ಯಾಕೆಂದರೆ ಉತ್ತರ ಕರ್ನಾಟಕದಲ್ಲಿ ಅಂಧ ಅಂಧರಾಗಿದ್ದರೂ ಕೂಡ ಧಾರ್ಮಿಕ ಕ್ಷೇತ್ರದಲ್ಲಿ ಅವರ ಹೆಸರು ಈಗಾಗಲೇ ಅಜರಾಮಜರವಾಗಿದೆ. ಅದೇ ಶ್ರೀ ಶ್ರೀ ಬಸವಾನಂದ ಮಹಾಸ್ವಾಮಿಗಳು. ಅವರಿಗೆ ಈ ಪ್ರಶಸ್ತಿಯನ್ನು ಕೊಡಲ್ಪಡ್ತದೆ. ನೊಳಂಬವಾಣಿ ಪತ್ರಿಕೆ ಬಿಡುಗಡೆ ಇತ್ಯಾದಿ ಇತ್ಯಾದಿ ಕೆಲವು ಕಾರ್ಯಕ್ರಮಗಳನ್ನು ಅದರಲ್ಲಿ ಹಮ್ಮಿಕೊಂಡಿದ್ದೇವೆ. ಮುಖ್ಯ ಅತಿಥಿಗಳಾಗಿ ಅಧಿಕಾರಿಗಳು ಹಾಗೂ ನಮ್ಮ ಶಾಸಕರ ಅನೇಕರು ಕೂಡ ಅದರಲ್ಲಿ ಪಾಲ್ಗೊಳ್ತಾರೆ. ಮಾಜಿ ಶಾಸಕರಾದಂಥ ನಂಜಾಮರಿಯವರು, ಎ ಎಸ್ ಬಸವರಾಜ್ ಅವರವರು, ಕೆ ಎಸ್ ಲಿಂಗೇಶ್ ಅವರು, ಶ್ರೀ ಲೋಕೇಶ್ ಅವರು, ಎ ಸಿ ಪಿ ನಿವೃತ್ತರು, ಉಪಾಧ್ಯಕ್ಷರು ಅಖಿಲ ಭಾರತ ಖೋ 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 ಸಂಸ್ಥೆ ಮತ್ತು ಅಧ್ಯಕ್ಷರು ಕರ್ನಾಟಕ ರಾಜ್ಯ ಖೋ ಖೋ ಸಂಸ್ಥೆ, ಇವೆಲ್ಲ ಇದ್ದಾರೆ. ಅದರ ಜೊತೆಗೆ ಇನ್ನೊಬ್ಬರನ್ನು ನಾವು ಇಂಟ್ರಡ್ಯೂಸ್ ಮಾಡ್ತಾ ಇದ್ದೇವೆ ಹೊಸದಾಗಿ, ಅದು ಶ್ರೀಮತಿ ಕುಶಾಲ ಸ್ವಾಮಿ. ಇವರು ಮಹಿಳೆಯರು. ಇದು ಆ್ಯಕ್ಚುಲಿ ಇದು ಇವರನ್ನು ನಾವು ಸಾಹಿತ್ಯ ಗೋಷ್ಠಿಯಲ್ಲಿ, ಮಹಿಳಾ ಗೋಷ್ಠಿಯಲ್ಲಿ ಸೇರಿಸಬೇಕಾಗಿತ್ತು. ಆದರೆ ಅವರು ಮಹಿಳಾ ಗೋಷ್ಠಿಗಿನ್ನ ಇಲ್ಲಿ ಪ್ರಾಪರ್ ಆಗ್ತಾರೆ ಅಂಥೇಳಿ, ಇಲ್ಲಿ ಪ್ರಸ್ತುತ ಆಗ್ತಾರೆ ಅಂಥೇಳಿ ಈ ಸಮಾರೋಪ ಸಮಾರಂಭದಲ್ಲಿ ಅವರನ್ನು ನಾವು ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿದ್ದೇವೆ. ಅದು ಕುಶಾಲ ಸ್ವಾಮಿ.